ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಶೇಂಗಾ ಹೋಳಿಗೆ ಮಾಡೋದನ್ನು ತೋರಿಸ್ತೇನೆ ನೋಡಿರಿ. ಇವು ಸಣ್ಣ ಕಾಳು ದೊಡ್ಡ ಕಾಳು ಯಾವಾಗಲೂ ಹುರಿಯೋದಕ್ಕಿಂತ ಮುಂಚೆ ಸಣ್ಣ ಕಾಳು ಬೇರೆ ದೊಡ್ಡ ಕಾಳು ಬೇರೆ ಮಾಡಬೇಕು. ಆ ಥರ ನಾನು ಆರಿಸಿಟ್ಕೊಂಡೇನಿ. ಈಗ ಅರ್ಧ ಕೆಜಿ ಶೇಂಗಾ ಕಾಳಿನ ಹೋಳ್ಗೆ ಮಾಡ್ತೀನಿ. ಅರ್ಧ ಕೆಜಿ ಶೇಂಗಾ ಕಾಳಿಗೆ ಕಾಲು ಕೆ ಜಿಕ್ಕಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ತೊಗೋಬೇಕು. ಈಗ ಮೈದಾ ಹಿಟ್ಟು ನೋಡಿರಿ, ಚಿಟಿಗೆ ಉಪ್ಪು ಹಾಕಿ ಮೈದಾ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೃದು ಆಗ್ಬೇಕಿದು ಹಿಟ್ಟು. ಈಗ ಕಲಿಸಿ ತೋರಿಸ್ತೇನೆ ನಿಮ್ಗೆ. ಸಂಕ್ರಾಂತಿಗೆ ಮತ್ತು ಜಾತ್ರೆಗೆ ಮತ್ತು ಆನಂತರ ಭೂಮಿ ಹುಣ್ಣಿಮೆಗೆ ಎಲ್ಲರೂ ಟೂರ್ ಹೋಗ್ಬೇಕಾರೆ ಈ ಥರ ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ ಇವೆಲ್ಲ ಮಾಡ್ಕೋತಿರ್ತಾರೆ ನೋಡಿರಿ. ಎಷ್ಟು ಮಿದು ಆಗಬೇಕು ಹಿಟ್ಟು ತೋರಿಸಿದ್ನೆಲ್ಲ ಆ ಥರ ನಾದಿಂದ ಅದಕ್ಕೆ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಪೂರ್ತಿ ಸ್ಪ್ರೆಡ್ ಮಾಡಿದ್ನ ಪ್ಲೇಟ್ ಮುಚ್ಚಿ ರೆಸ್ಟಿಗೆ ಇಟ್ಬಿಡೋಣ. ಹೂರಣ ಮಾಡ್ಕೊಳೋವ್ರಿಗೆ ಶೇಂಗಾ ಕಾಳು ಹುರಿದು ಬೀಸಿ ಹೂರಣ ಮಾಡ್ಕೊಳೋವ್ರಿಗೆ ಇದು ರೆಸ್ಟಿಗೆ ಇಡೋಣ. ಇವಾಗ ನೋಡಿರಿ, ಒಂದು ಬಾಳ್ಗೆ ಇಟ್ಟು ದಪ್ಪನ ತಳದ ಬಾಳ್ಗೆ ಇಡಬೇಕು. ಒಂದು ಚಿಕ್ಕ ಬೌಲಲ್ಲಿ ಒಂದೊಂದು ಬೌಲ್ ಶೇಂಗಾ ಕಾಳು ಹಾಕ್ಕೊಂಡು ಮೀಡಿಯಮ್ ಉರಿ ಇಟ್ಕೊಂಡು ಸ್ವಲ್ಪ ಹುರಿದಿಂದ ಸಣ್ಣ ಉರಿ ಮಾಡಿಕೊಂಡು ಹದವಾಗಿ ಶೇಂಗಾ ಕಾಳು ಹುರಿಬೇಕು. ಜೋರು ಉರಿ ಇಟ್ಕೊಂಡು ಪಟ್ನ ಲಘು ಆಗಲಿ ಅಂತ ಅವಸರ ಮಾಡೋದು ಬೇಡ, ಸ್ವಲ್ಪ ಟೈಮ್ ತೊಗೋತೈತಿ. ನಿಧಾನವಾಗಿ ಅವು ಹದವಾಗಿ ಬೇಯಬೇಕು, ಇಲ್ಲಾಂದ್ರೆ ಹೋಳಿಗೆ ರುಚಿಯಾಗಲ್ಲ. ನೋಡಿರಿ, ಈ ಥರ ಬಾಯಿ ಬಿಡ್ತಾವೆ ನೋಡಿರಿ, ಚಟ್ಪಟ್ ಚಟ್ಪಟ್ ಅಂತ. ಮೀಡಿಯಮ್ ಟು ಲೋ ಫ್ಲೇಮ್ನಾಗ ಇಟ್ಕೋಬೇಕು. ಸೂಪರಾಗಿ ಹುರಿತಾವು ಶೇಂಗಾ ಕಾಳು. ಸ್ವಲ್ಪ ಸಮಾಧಾನದಿಂದ ಹುರಿದ್ಬಿಟ್ರೆ ಹೋಳ್ಗೆ ಟೇಸ್ಟಿಯಾಗಿ ಬರ್ತಾವು. ಎಲ್ಲರೂ ಇಷ್ಟಪಡೋಂಥ ಶೇಂಗಾ ಹೋಳ್ಗೆವು ನಮ್ಮ ಉತ್ತರ ಕರ್ನಾಟಕದಾಗಂತೂ ಪ್ರತಿಯೊಬ್ಬರಿಗೂ ಮಾಡೋಕೆ ಬರ್ತೈತಿ ಮತ್ತು ಎಲ್ಲರೂ ಇಷ್ಟಪಡ್ತಾರೆ ಇವನ್ನ ತಿನ್ನೋಕೆ. ನೋಡಿರಿ, ಈ ಥರ ಹುರಿದು ಮರಕ್ಕೆ ತೆಗೆದಿಟ್ಕೊಂಡು ಆರಾಕಿಡೋತೀನಿ. ಈ ಒಂದು 3-4 ಬ್ಯಾಚ್ನಾಗ ಇವನ್ನೆಲ್ಲ ಹುರ್ದು ತಕೊಂಡೇನು ನಾನು.
ಇದ್ರಾಗ ಏನೂ ಮಿಕ್ಸ್ ಮಾಡಿಲ್ಲ ನಾನು, ಪ್ಯೂವರ್ ಶೇಂಗಾ ಹೋಳ್ಗೆ ಮಾಡೇನಿ. ಒಣ ಕೊಬ್ಬರಿ ಕುಡಿಸ್ತಾರೆ, ಕಸ್ಕಸಿ ಕುಡಿಸ್ತಾರೆ, ಎಳ್ಳು ಕುಡಿಸ್ತಾರೆ, ನಾ ಎಂಥದ್ದು ಕುಡಿಸಿಲ್ಲ. ಶೇಂಗಾ ಅಷ್ಟೇ ಉಪಯೋಗ ಮಾಡಿಕೊಂಡು ಹೋಳ್ಗೆ ಮಾಡೇನಿ ನೋಡಿರಿ. ಆರಾಕಿಟ್ಟಿದ್ದು ಇವೆಲ್ಲ ಸ್ವಲ್ಪ ಆರಿದ ನಂತರ ಈ ಥರ ಎರಡೂ ಕೈಲಿ ಸ್ಲೋತ್ನಂಗೆ ಪ್ರೆಸ್ ಮಾಡಿ ತಿಕ್ಕಿ ಇವನ್ನೆಲ್ಲ ಸಿಪ್ಪೆ ತೆಗೆದು ಬ್ಯಾಳಿನ ತೆಗೆದಿಟ್ಕೋಬೇಕು ನೋಡಿರಿ. ಈ ಥರ ಬ್ಯಾಳಿ ಬಂದವು. ಈಗ ಇವನ್ನ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡೋಣ. ಬೆಲ್ಲ ಶೇಂಗಾ ಕಾಳು ಕೂಡೇ ಒಂದೇ ಸಲ ಹಾಕಬಾರ್ದು. ಫಸ್ಟ್ ನಾನು ಶೇಂಗಾನ ತರಿ ತರಿಯಾಗಿ ಬೀಸ್ಕೊತೇನೆ. ಒಂದು 8-10 ಏಲಕ್ಕಿನ ಸುಲಿದು ಹಾಕಬೇಕು. ಮಿಕ್ಸಿ ಮಾಡ್ಕೊಂಬರೋಣ ತರಿ ತರಿಯಾಗಿ. ನೋಡಿರಿ, ಇಷ್ಟಾಗಿಂದ ಇದಕ್ಕೆ ನಾನು ಬೆಲ್ಲ ಹಾಕಿ ಮಿಕ್ಸ್ ಮಾಡ್ತೇನೆ. ಮತ್ತೊಂದೆರಡು ಸುತ್ತು ತಿರುಗಿಸಿಬಿಟ್ರದು ಏಕ್ದಮ್ ಕುಡ್ಕೋತತಿ ಚೆಂದಾಗಿ. ನೋಡಿರಿ, ಈಗ ಮೊದಲ ಶೇಂಗಾ ಅಷ್ಟನ ತರಿತರಿಯಾಗಿ ರುಬ್ಕೋಬೇಕು. ಆನಂತರ ಬೆಲ್ಲ ಹಾಕಿ ಹಿಂಗೆ ಮಿಕ್ಸ್ ಮಾಡಿ ಒಂದು ತಾಟಿಗೆ ಹಾಕ್ಕೋತೇನೆ ನೋಡಿರಿ. ಇದನ್ನು ಕೂಡ 3 ಟ್ರಿಪ್ ನಾನು ಗ್ರೈಂಡ್ ಮಾಡಿಕೊಂಡು ತಾಟಿಗೆ ಹಾಕ್ಕೊಂಡೇನಿ. ಇವಾಗ ಸೈಡ್ಗೆ ನೀರು ಬಿಸಿ ಇಟ್ಟೆ ನೋಡಿರಿ. ಒಂದು 2-3 ಸ್ಪೂನ್ ನೀರು ಬಿಸಿ ಇಟ್ಟೇನಿ. ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಇದನ್ನು ಹದ ಮಾಡ್ಕೋಬೇಕ್ರಿ ಹೂರ್ಣನ. 1 ಸ್ಪೂನ್ ಅಥವಾ 2 ಸ್ಪೂನ್ ಹಾಕ್ಕೊಂಡು ಸಾಕಿಷ್ಟು, ಮತ್ತು ಹಾಕೋ ಅವಶ್ಯಕತೆ ಇಲ್ಲ. ಇದನ್ನ ಚಲೋ ಹೊತ್ನಂಗೆ ಎಲ್ಲನೂ ಕಲಿಸ್ಕೊಂಡು ಹೂರ್ಣದ ಹದಕ್ಕೆ ಮಾಡ್ಕೋತೇನೆ ನೋಡಿರಿ. ಇದೇನು ಕಷ್ಟದ ಕೆಲಸ ಇಲ್ಲ. ತಿನ್ನಬೇಕು ಅಂತ ಇಷ್ಟಪಡೋರು ಯಾರಿಗೆ ಬರೋದಿಲ್ಲ, ಈ ವಿಧಾನದಾಗ ಮಾಡಿಕೊಂಡು ತಿನ್ನಿರಿ. ಹೆಲ್ದಿನೂ ಹೌದು, ಟೇಸ್ಟಿನೂ ಹೌದು ಶೇಂಗಾ. ನೋಡಿರಿ, ಈ ಥರ ಹೂರ್ಣ ಟೈಪ್ ಮಾಡಿ ಸೈಡಿಗೆ ಇಟ್ಕೋತೇನೆ. ಈಗ ಆಲ್ರೆಡಿ ಹಿಟ್ಟು ನೆಂದಿರ್ತತಿ. ಈಗ ಹೋಳ್ಗೆ ಮಾಡೋದನ್ನು ತೋರಿಸ್ತಾನೆ ನಿಮಗೆ. ಹಿಟ್ಟು ತೊಗೊಳೋಣ ನೋಡಿರಿ. ಹೂವಿನಷ್ಟು ನೋಡಿರಿ ಎಷ್ಟು ಚಂದ ನೆಂದೈತೆ ನೋಡಿರಿ ಹಿಟ್ಟು. ನೆಂದಷ್ಟು ಹೋಳ್ಗೆ ಚೆನ್ನಾಗಿ ಬರ್ತಾವೆ. ಆದ್ರೆ ಅತಿ ನೆನೆಸೋದು ಅವಶ್ಯಕತೆ ಇಲ್ಲ ಶೇಂಗಾ ಹೋಳಿಗೆಗೆ. ಈಗ ಪುರಿಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ನಾಗ ಒಳ್ಳೆ ತೊಗೊಳೋಣ.
ನೋಡಿರಿ, ಪುರಿ ಸೈಜ್ಗಿಂತ ಸ್ವಲ್ಪ ದೊಡ್ಡದು ತೊಗೊಳೋಣ ಹೋಳಿನ. ಈ ಥರ ತೊಗೊಂಡು ಒಂದು ಹೋಳ್ಗೆ ಹಾಳಿ ಹಾಕ್ಕೊಂಡೆ ನಾ ಇಲ್ಲೇ. ಮೈದಾ ಹಿಟ್ಟು ಹಚ್ಚಿ, ಗೋಧಿ ಹಿಟ್ಟರ ಹಚ್ಚಿರಿ, ಮೈದಾ ಹಿಟ್ಟರ ಹಚ್ಚಿರಿ, ಅದ್ರಾಗ ಅದ್ದಿ ಲಟ್ಸೋನು. ಸ್ವಲ್ಪ ದೊಡ್ಡ ಸೈಜ್ ಮಾಡೋಣ. ನೋಡಿರಿ, ಈ ಥರ ಲಟ್ಟಿಸಿಂದ ಸ್ವಲ್ಪ ಲಿಂಬೆ ಹಣ್ಣಿನ ಗಾತ್ರದಷ್ಟು ಶೇಂಗಾದ್ದು ಹೂರಣ ತಗೋಬೇಕು. ಈ ಥರ ರೌಂಡ್ ಮಾಡಿಕೊಂಡು ಇದನ್ನು ಕ್ಲೋಸ್ ಮಾಡಬೇಕು. ಹೆಚ್ಚಾದಂಥ ಹಿಟ್ಟನ್ನು ತೆಗೆದು ಬಿಡಬೇಕು. ಹೆಚ್ಚಾದಂಥ ಹಿಟ್ಟು ತೆಗಿಬೇಕು, ಇಲ್ಲಾಂದ್ರೆ ಎಲ್ಲ ದಂಡಿಗೆ ಬಂದು ಕುತ್ಕೋತೈತಿ. ಈ ಹೆಚ್ಚಾದಂಥ ಹಿಟ್ಟು ತೆಗೆದುಬಿಟ್ರೆ ಚೆನ್ನಾಗಿ ಅದು ಹೋಳ್ಗೆ ಪೂರ್ತಿ ಶೇಂಗಾದ್ದು ಹೂರಣ ಸ್ಪ್ರೆಡ್ ಆಕತಿ. ನೋಡಿರಿ, ಈ ಥರ ರೌಂಡ್ ಮಾಡಿಕೊಂಡು ಹಿಟ್ಟಿನಾಗ ಅದ್ದಿ ಲಟ್ಸೋಣ. ತೆಳ್ಳಗೆ ಲಟ್ಟಿಸ್ಬಿಡ್ಬೇಕು, ಅತಿ ಹಾಳಿಯಂಗಲ್ಲ, ಅತಿ ದಪ್ಪಲ್ಲ. ಈಗ ತೋರಿಸ್ತೇನೆ ನಿಮಗೆ. ಹರಿಯಂಗಿಲ್ಲ, ಮುರಿಯಂಗಿಲ್ಲ. ಶೇಂಗಾ ಹೋಳ್ಗೆ ಮಾಡೋಕ್ಕಂತೂ ಭಾಳ ಖುಷಿ ಆಗ್ತೈತೆ ರೀ. ಚೆನ್ನಾಗಿ ಬರ್ತಾವೆ. ನೀವು ಹೆಂಗೆ ತೀಡ್ತೀರಿ ಹಂಗೆ ದೊಡ್ಡವು ಆಗ್ತಾವೆ. ನೋಡಿರಿ, ಪುರಿ ಸೈಜ್ನ್ಯಾಗ ಇವನ್ನ ಲಟ್ಟಿಸಿ ಬೇಯಿಸ್ಬೇಕು. ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿರಿ. ಆಮೇಲೆ ದಂಡಿಗೆ ಹಿಟ್ಟೂ ಇಲ್ಲ ನೋಡಿರಿ. ಆ ಥರ ಮೇಲೆ ಬಂದಿದ್ದು ಹಿಟ್ಟು ತೆಗೆದುಬಿಟ್ರೆ ಎಲ್ಲೂ ಹಿಟ್ಟು ಉಳಿಯಂಗಿಲ್ಲ ದಂಡಿಗೆ, ಪೂರ್ತಿ ಹೂರಣ ಸ್ಪ್ರೆಡ್ ಆಗಿರ್ತೈತಿ. ತೆಗೆದು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೇನೆ ಇವನ್ನ ಮಾಡಿ ಒಂದೆರಡು. ಇವನ್ನ ತಿಂಗಳವರೆಗೆ ಇಟ್ರೂ ಕೆಡಲ್ರಿ. ತುಪ್ಪ ಹಚ್ಕೊಂಡು ತಿಂದ್ರೆ ಭಾಳ ನೋಡಿರಿ, ಇಷ್ಟು ತೆಳಗೆ ಲಟ್ಟಿಸ್ಬೇಕು. ತುಪ್ಪ ಹಚ್ಕೊಂಡು ತಿಂದ್ಬಿಟ್ರೆ ಭಾರಿ ಅಂದ್ರೆ ಭಾರಿ ಟೇಸ್ಟ್ ರೀ ಇವು. ಎರಡು ಮಾಡಿ ತೋರ್ಸೇನೆ ನಿಮ್ಗೆ, ಉಳ್ಕಿವೆಲ್ಲ ನಾ ಮಾಡಿ ಹಾಕ್ಯಾನಲ್ಲಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನಗೆ ಬೇಕು. ನಮ್ಮ ಮನೆಯೊಳಗಂತೂ ಎಲ್ಲರೂ ಇಷ್ಟಪಟ್ಟು ತಿನ್ನೋಂಥ ಶೇಂಗಾ ಹೋಳಿಗೆ ನೋಡಿರಿ ಇವು.
ಆಗಾಗ ಮಾಡ್ತಿರ್ತೇವೆ ನಾವು ಹುಡುಗರಿಗೆ. ಈ ಮೇಲೆ ಬರೋಂಥ ಹಿಟ್ಟು ತೆಗೆಯೋದನ್ನು ಮರಿಬಾರ್ದು. ತೆಗೆದುಬಿಟ್ರೆ ಸೂಪರಾಗಿ ಬರ್ತಾವೆ ಹೋಳ್ಗೆ. ನೋಡಿರಿ, ಎರಡು ಹೋಳ್ಗೆ ಮಾಡೋದನ್ನು ತೋರಿಸೀನಿ, ಬೇಯಿಸೋದನ್ನು ತೋರಿಸ್ತೇನೆ ನಿಮ್ಗೆ. ಇದಕ್ಕೆ ಎಣ್ಣೆ ಹಚ್ಚಂಗಿಲ್ಲ, ತುಪ್ಪ ಹಚ್ಚಂಗಿಲ್ಲ, ಹಾಗೆ ಬೇಯಿಸ್ಬೇಕು. ಏನು ಹಚ್ಚಲಾರ್ದೆ ಬೇಯಿಸ್ಬೇಕು. ನೀವು ಹೆಂಗೆ ತೀಡ್ತೀರಿ ಹಂಗೆ ಬರ್ತಾವೆ ನೋಡಿರಿ. ಸಣ್ಣ ಹುಡುಗರು ಸಹಿತ ತೀಡ್ಬೋದು, ಹರಿಯಂಗಿಲ್ಲ ಮರಿಯಂಗಿಲ್ಲ, ಅಷ್ಟು ಚಂದ ಮಾಡ್ತಾವೆ ನೋಡಿರಿ. ಎರಡು ಮಾಡಿ ತೋರಿಸ್ತೇನೆ, ಈಗ ಬೇಯಿಸಿ ತೋರಿಸ್ತೇನೆ ನಿಮಗೆ. ಹಂಚು ಆಲ್ರೆಡಿ ಕಾಯಕ್ಕಿಟ್ಟಿದ್ದೆ ನಾನು, ಕಾದೈತಿ. ಸ್ಲೋ ಹಂಚು ಕಾದಿಂದ ಸಣ್ಣ ಉರಿ ಇಟ್ಕೊಳೋಣ ನೋಡಿರಿ. ಎಣ್ಣೆ ಹಚ್ಚಂಗಿಲ್ಲ, ತುಪ್ಪ ಹಚ್ಚಂಗಿಲ್ಲ, ಏನೂ ಹಚ್ಚಂಗಿಲ್ಲ, ಡ್ರೈ ಆಗಿ ಅದನ್ನ ಬೇಯಿಸ್ಕೋಬೇಕು. ಇವನ್ನ ಬೇಯಿಸಿ ಪ್ಲೇಟಿಗೆ ತೆಗೆದು ಆರಾಕಿಡ್ಬೇಕ್ರಿ. ಆರಿಂದ ಇವನ್ನ ಜೋಡಿಸಿ ತೆಗೆದಿಟ್ಕೋಬೇಕು ನೋಡಿರಿ. ಎರಡೂ ಸೈಡು ತಿರುಗಿಸಿ ಹಾಕಿ ಚೆಂದಾಗಿ ಈ ಕಲರ್ ಬರಬೇಕು. ಸೂಪರಾಗಿ ಬೆಂದೈತೆ ನೋಡಿರಿ. ಈ ಥರ ಬೇಯಬೇಕು, ಎರಡು ಕಡೆ ಚಂದ ಬೇಯಿಸಿ ತೆಗಿಬೇಕು. ಈ ರೊಟ್ಟಿ ಬುಟ್ಟಿ ಅಂತ ಇರ್ತೈತಲ್ಲ, ಅದ್ರಾಗ ಹಾಕಬೇಕು. ಗಾಳಿ ಆಡ್ಬೇಕು, ಇವು ಆರಬೇಕು. ಒಂದ್ರ ಮ್ಯಾಗ ಒಂದು ಹಾಕಿರ ಅಂಟ್ಕೊಂತವು ಸರಿ ಆಗಂಗಿಲ್ಲ. ಗಾಳಿ ಆಡ್ಬೇಕು, ಇದಕ್ಕೆ ಆರಬೇಕು. ಪ್ಲೇಟಿಗೆ ತೆಗೆದು ಆನಂತರ ನಾನು ರೊಟ್ಟಿ ಬುಟ್ಟಿಯೊಳಗೆ ಹಾಕಿ ಇಟ್ಟೇನಿ, ನಿಮಗೆ ತೋರಿಸ್ತೇನೆ ಆನಂತರ. ಸುಡವಿದ್ದಾಗ ಗಾಳಿ ಆಡಿ ಆರಬೇಕು. ಆನಂತರ ಪೂರ್ತಿ ತಣ್ಣಗಾಗಿಂದ ಬಾಕ್ಸಿಗೆ ತೆಗೆದಿಟ್ರೆ ಏನಾಗಲ್ಲ. ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ. ನೀವು ಮಾಡ್ಕೊಂಡು ರುಚಿ ನೋಡಿರಿ. ಬರಂಗಿಲ್ಲ ಅನ್ನಬಾರ್ದು. ಒಂದು ಸಲ ಕೆಡ್ತತಿ, ಎರಡು ಸಲ ಕೆಡ್ತತಿ, ಮೂರನೇ ಸಲ ಬಂದೇ ಬರ್ತತಿ.
ಟ್ರೈ ಮಾಡಿರಿ ನೋಡಿರಿ. ಈ ಥರ ಶೇಂಗಾ ಹೋಳ್ಗೆ ರೆಡಿ ಆದವು ನೋಡಿರಿ. ರೊಟ್ಟಿ ಬುಟ್ಟಿ ಕೆರಸಿ ಅಂತೇವೆ ನಾವು ನಮ್ಮ ಕಡೆ ಉತ್ತರ ಕರ್ನಾಟಕದಾಗ ಕೆರಸಿ ರೊಟ್ಟಿ ಬುಟ್ಟಿ ಅಂತೇವೆ. ಅದ್ರಾಗ ಹಾಕಿಟ್ಟೆ ನೋಡಿರಿ. ಗಾಳಿ ಆಡ್ತಾವು ಪೂರ್ತಿ ಆರಿಂದ ಬಾಕ್ಸ್ನಾಗ ಇಡ್ತೇನೆ. ಏನು ಸೂಪರಾಗಿ ಬಂದಾವೆ ನೋಡಿರಿ ಶೇಂಗಾ ಹೋಳ್ಗೆ. ನೀವು ಒಂದು ಸಲ ಟ್ರೈ ಮಾಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.